ತಮಗೆಲ್ಲರಿಗೂ ಪ್ರಣಾಮಗಳು. ಇಂದು ಶೀತಕಾರಿ ಪ್ರಾಣಾಯಾಮದ ಬಗ್ಗೆವನ್ನು ನೋಡೋಣ. ಶೀತಕಾರಿ ಪ್ರಾಣಾಯಾಮ ಮಾಡುವುದರಿಂದ ಹಲ್ಲುಗಳು ಆರೋಗ್ಯಪೂರ್ಣವಾಗ್ತವೆ, ಮಸಳಿ ಅಂದರೆ ಒಸಡುಗಳು ಆರೋಗ್ಯಪೂರ್ಣವಾಗ್ತವೆ, ಮುಖದಲ್ಲಿ ಆಕರ್ಷಣ ಶಕ್ತಿ ತೇಜಸ್ಸು ಹೆಚ್ಚಿಸ್ತದೆ ಮತ್ತು ಗಂಟಲ ಆರೋಗ್ಯಪೂರ್ಣವಾಗಿರುತ್ತದೆ. ಇದರಿಂದ ಜ್ವರ ಬಂದಾಗ ಬಾಯಿಯಲ್ಲಿರುವಂಥ ಕಹಿತನವನ್ನು ಕೂಡ ನಿವಾರಣೆ ಮಾಡುತ್ತದೆ. ಈ ಶೀತಕಾರಿ ಪ್ರಾಣಾಯಾಮ ಶರೀರವನ್ನು ತಂಪು ಮಾಡ್ತದೆ. ಗರಮ ಅಂದರೆ ಬಿಸಿಲು, ನಮ್ಮ ಶರೀರದಲ್ಲಿರುವ ಉಷ್ಣತೆಯನ್ನು ದೂರಗೊಳಿಸ್ತದೆ. ಈ ರೀತಿಯಾಗಿ ಕುಳಿತುಕೊಂಡು ಹಲ್ಲುಗಳ ಮೇಲೆ ಹಲ್ಲನ್ನು ನಾವು ಇಟ್ಟು ಉಸಿರನ್ನು ಬಾಯಿಯ ಮುಖಾಂತರ ದೀರ್ಘವಾಗಿ ಒಳಗಡೆ ತಗೊಂಡು ಮೂಗಿನಿಂದ ಉಸಿರನ್ನು ಹೊರಗಡೆ ಹಾಕ್ತಾ ಹೋಗೋದು. ಈ ಪ್ರಕಾರವಾಗಿ ನಮ್ಮ ಶಕ್ತಿಗನುಸಾರ ಮಾಡ್ತಾ ಹೋದಾಗ ಹಸಿವೆ ತೃಷೆಗಳ ಮೇಲೆ ಕೂಡ ನಿಯಂತ್ರಣ ಬರ್ತದೆ. ನಮಗೆ ನೀರಿಲ್ಲದಂಥ ಸಂದರ್ಭದಲ್ಲಿ ಶೀತಲಿ ಮತ್ತು ಶೀತಕಾರಿ ಪ್ರಾಣಾಯಾಮ ಮಾಡುವುದರಿಂದ ನೀರು ನೀರಿನ ಅಂಶ ಏನು ಬೇಕಾಗಿರ್ತದೆ ಅದನ್ನು ಕಡಿಮೆಗೊಳಿಸ್ತದೆ. ಅದಕ್ಕಾಗಿ ಹಸಿವೆ ತೃಷೆಯ ಮೇಲೆ ಕೂಡ ನಿಯಂತ್ರಣವನ್ನು ಗೊಳಿಸ್ತದೆ ಈ ಶೀತರಿ ಈ ಶೀತಕಾರಿ ಪ್ರಾಣಾಯಾಮ. ತಮಗೆಲ್ಲರಿಗೂ ಪ್ರಣಾಮ.